ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಗಾರ್ಡನಲ್ಲಿ ಎಷ್ಟೆಲ್ಲ ವೆರೈಟಿಯ ಹಣ್ಣುಗಳು, ಹೂಗಳು, ತರಕಾರಿಗಳನ್ನೆಲ್ಲ ಬಳಸ್ತೀವಿ. ಹಾಗಂತ ಹೇಳಿ ಜಾಸ್ತಿ ಖರ್ಚು ಮಾಡಿ ನಾವು ಹೊರಗಿನ ಗೊಬ್ಬರ ಏನು ತರೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿರಿ, ನಾನೊಂದಿಷ್ಟು ಗೊಬ್ಬರ ತಯಾರು ಮಾಡ್ತೀನಿ. ಅದು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಮನೆಗೆ ಸಿಗೋಂಥ ವೇಸ್ಟು, ಗಾರ್ಡನ್ನಾಗ ಬರೋಂಥ ವೇಸ್ಟು, ಇವುಗಳಿಂದನೇ ನಾವು ಗೊಬ್ಬರ ತಯಾರಿಸಿ ಹಾಕಿದರೆ ನಮ್ಮ ಗಿಡಗಳು ನೋಡ್ರಿ ಎಷ್ಟು ಮಸ್ತಾಗಿ ಬೆಳ್ಯಾಕತ್ತಾವ ಅಂಥೇಳಿ ಇಲ್ಲಿ. ಸೊ ನೋಡಿರಿ, ನನ್ನ ತರಕಾರಿ ಟೊಮೆಟೊ ಗಿಡನೂ ಇದೆ, ಇಲ್ಲಿ ಹೂವಿನ ಗಿಡನೂ ಇದೆ. ಬರ್ರಿ ಮಾಡಮ್ಮ ಅಂಥೇಳಿ. ನನಗೆ ಕಿಚನ್ನಾಗ ಬಂದಿರೋಂಥ ವೇಸ್ಟ್ ಏನಿರುತ್ತೆ ಅದನ್ನು ನಾನು ಹಾಗೆ ಅಲ್ಲೇ ಒಂದು ಖಾಲಿ ಪಾಟ್ ಇಟ್ಕೊಂಡಿರ್ತೀನಿ ರೀ. ಅಲ್ಲಿಂದನೇ ತೊಗೊಂಡು ಇಷ್ಟಿಷ್ಟು ಇಷ್ಟಿಷ್ಟು ಹಾಕಿ ಹಾಕಿ ಜಮಾ ಮಾಡ್ತೀನಿ. ಇದು ಕೆಳಗೆ ಕೆಳಗೆ ಹಾಗೆ ಹೋಗ್ತಾನೆ ಇರುತ್ತೆ, ಆಮೇಲೆ ಜಮಾ ಮಾಡ್ತಿರ್ತೀನಿ. ಅದು ಯಾವಾಗ ಸ್ವಲ್ಪ ತುಂಬ್ಯದ ಅಂತ ಅನ್ನಿಸ್ತದ ಅವಾಗ ನಾನು ಅದಕ್ಕೆ ಚೇಂಜ್ ಮಾಡ್ಕೊತ ಹೋಗ್ತೀನಿ. ಇದು ಇಷ್ಟೇ ದಿವಸ ಅಷ್ಟೇ ದಿವಸ ಅಂತಿರಲ್ರಿ, ಎಷ್ಟು ದಿವ್ಸ ಬೇಕಾದ್ರೂ ನೀವು ಜಮಾಸ್ಕೊಂಡು ಇಡ್ಬೋದು, ಅದು ಏನೂ ಆಗೋದಿಲ್ಲ. ಬ್ಯಾಡ್ ಸ್ಮೆಲ್ ಅಂತೂ ಬರೋಂಗಿಲ್ಲ ರೀ ಫ್ರೆಂಡ್ಸ್. ಯಾಕೆ ಬ್ಯಾಡ್ ಸ್ಮೆಲ್ ಬರುತ್ತೆ ಅಂದರೆ ನೀವು ಅದರಲ್ಲಿ ಹೋಲ್ ಮಾಡಿರಲಿಲ್ಲ, ನೀರು ಸರಿಯಾಗಿ ಹೋಗ್ತಾ ಇರಲಿಲ್ಲ ಅಂದ್ರೆ ಅಷ್ಟೇ ಬ್ಯಾಡ್ ಸ್ಮೆಲ್ ಬರುತ್ತೆ. ಆಮೇಲೆ ಇಲ್ಲಿ ನೋಡಿರಿ, ನಾನು ಆಲ್ರೆಡಿ ಎಷ್ಟು ಸತಿ ಈ ಥರ ಮಾಡಿ ಮಾಡಿ ಇಟ್ಟಿದ್ದೀನಿ. ಇದನ್ನು ನಿಮಗೊಂದು ಸತಿ ತೋರಿಸ್ತೀನಿ ಮ್ಯಾಲೆಲ್ಲ ಎಷ್ಟು ಚೆಂದಾಗಿ ಆಗ್ಯದ ಅಂಥೇಳಿ. ಸೊ ಇನ್ನೊಂದು ನಾನಿಲ್ಲಿ ಖಾಲಿ ಒಂದು ಗ್ರೋ ಬ್ಯಾಗ್ ತೊಗೊಂಡಿನಿ. ಇದನ್ನು ಮಾಡ್ಬೇಕಂದ್ರೆ ಒಂದೇನು ನಿಮಗೆ ದೊಡ್ಡದೊಂದು ಏನಾರ ಟಬ್ಬೆ ಬೇಕಂತಿಲ್ಲ, ಖಾಲಿ ಪಾಟ್ ಇದ್ದರೂ ಮಾಡ್ಬೋದು. ಏನೂ ಸಿಕ್ಕಿಲ್ಲ ಅಂದ್ರೆ ಲಾಸ್ಟಿಗೆ ಈ ಅಕ್ಕಿ ಚೀಲ ಅಂತೂ ಖಾಲಿ ಇದ್ದೇ ಇರ್ತಾವೆ, ಅದ್ರನಾಗೂ ಕೂಡ ನೀವು ಮಾಡ್ಬೋದು. ಇಲ್ಲಿ ನೋಡ್ರಿ, ಈ ತರಕಾರಿನ ಎಲ್ಲ ಹಾಕಿದ್ದು ಡೈಲಿ ಡೈಲಿ ಹಾಕಿದ್ದು ಮ್ಯಾಲೆ ಸ್ವಲ್ಪ ಫ್ರೆಶ್ ಅನ್ನಿಸ್ತದ, ಒಳಗೆಲ್ಲ ಇದನ್ನು ಕೂಡ ಚೆಂದಾಗಿ ಕೊಳ್ತತ್ರಿ. ಇದು ಇದು ಚೆಂದಾಗಿ ಯಾವ ರೀತಿ ಕೊಳ್ತದ ಅಂಥೇಳಿ ನಿಮ್ಗೆ ಇದು ಪೂರ ಹಾಕ್ತೀನಿ ಇದ್ರೊಳಗೆ. ಸೊ ನೋಡ್ರಿ, ಕೆಳಗಡೆ ಹೆಂಗಾಗ್ಯದ ಅಂಥೇಳಿ ಈ ರೀತಿ ಕೊಳಿತಾ ಬಂದದ ಕೆಳಗಡೆನೂ ಅಷ್ಟೆ. ಇಷ್ಟಿಷ್ಟು ಚಹಾ ಪತ್ತಿ, ತರಕಾರಿ ಸೋಸಿದ್ದು, ಕಾಗದ ಏನು ಬರ್ತದೆ ಅದನ್ನೆಲ್ಲ ನೀವು ಹಾಕ್ಬೋದು. ಆದ್ರೆ ಅಷ್ಟೇ ಜಾಸ್ತಿ ನೀವು ಇದ್ರನಾಗ ಪ್ಲಾಸ್ಟಿಕ್ ಸಾಮಾನುಗಳನ್ನು ಹಾಕಬೇಡ್ರಿ. ಆಮೇಲೆ ಈ ಪೂಜೆಗೆ ಬಳಸಿರೋ ಹೂವುಗಳು ಅಂಥವನ್ನೆಲ್ಲ ಹಾಕಿರ್ತೀನಿ ನಾನು. ಮತ್ತು ಹಣ್ಣು ಕೊಳ್ತಿರೋಂಥದ್ದು, ತಂದ ಮೇಲೆ ತಿನ್ನೋಕ್ಕಾಗದೇ ಇರೋಂಥದ್ದು, ಹುಳ ಬಂದಿರೋದು ಏನಿದ್ರು ಕೂಡ ಹಾಕ್ತಿರ್ತೀನಿ. ಇದ್ರ ಮ್ಯಾಲೆಲ್ಲ ಇರೋವು ಅಗಿ ಬಂದಾವೆ ನೋಡಿರಿ ಸಣ್ಣ ಸಣ್ಣ, ಅವೆಲ್ಲ ದಾಳಿಂಬೆ ಬೀಜದ ಬಂದಾವೆ ನೋಡಿರಿ. ಇಲ್ಲಿ ನೋಡಿರಿ, ದಾಳಿಂಬೆದು ಫುಲ್ ಒಂದೊಂದು ಹೂ ಕಾಯಿನೇ ಹಾಕಿದ್ದೆ. ಅವು ಹೊಲ್ದಾಗಿಂದು ಸ್ವಲ್ಪ ಹಣ್ಣಾಗಿರಲ್ಲಲ್ಲ, ಒಂದಿಷ್ಟು ಕಾಯಿನ ತೆಗೆದಿರ್ತಾರಲ್ಲ, ಆ ಟೈಮ್ನಾಗ ತಂದಿದ್ದಂತಿತ್ತು ಒಂದಿಷ್ಟು ಹಣ್ಣುಗಳು, ಅದನ್ನೆಲ್ಲ ಹಾಕೀನಿ. ಸೊ ಇಲ್ಲಿ ಒಂದೊಂದೇ ನಿಮಗೆ ಎರೆಹುಳ ಸಿಗ್ತಾವೆ ನೋಡಿರಿ. ಸ್ವಲ್ಪ ಈ ರೀತಿ ಕೇರ್ ತೊಗೊಂಡು ಸ್ವಲ್ಪ ಅದಕ್ಕೆ ಮಾಯ್ಶ್ಚರ್ ಕಾಯಿಸ್ಕೊಂಡ್ವಿ ಅಂತಂದರೆ, ಕಾದಿಟ್ಕೊಂಡ್ವಿ ಅಂದ್ರೆ ಸೊ ಚೆಂದಾಗಿ ಅದರನ್ನ ಎರೆಹುಳಗಳು ತನ್ನಿಂದ ತಾನೇ ಉತ್ಪತ್ತಿ ಆಗ್ತಾವೆ.
ಆದರೆ ಭಾಳ ಸಣ್ಣ ಸಣ್ಣ ಇರ್ತಾವೆ ಮನೆಗೆ ತಯಾರಾಗಿವು. ಆದ್ರೆ ಹೊರಗಿನ ತಂದ್ವಿ ಅಂದ್ರೆ ಸ್ವಲ್ಪ ದೊಡ್ಡ ಇರ್ತಾವೆ. ಅದು ಇನ್ನೊಂದು ಡ್ರಮ್ನಾಗ ನಾನು ಮಾಡೀನಿ, ಅಲ್ಲಿ ದೊಡ್ಡ ದೊಡ್ಡ ಇದ್ದಾವೆ, ಎರೆಹುಳು ಸಾಕಷ್ಟು ಆಗಿದ್ದಾವೆ. ಅದನ್ನು ನಾನು ನಿಮಗೆ ಇನ್ನೊಂದು ದಿವಸ ಯಾವ್ದಾರ ತೋರಿಸ್ತೀನಿ. ಸೊ ಅದರಲ್ಲಿ ಎರೆಹುಳಗಳು ಎಷ್ಟೊಂದು ಮಲ್ಟಿಪ್ಲೈ ಆಗಿದ್ದಾವೆ ಮೊನ್ನೆ ನಾನು ನೋಡಿದೆ, ಭಾಳ ಖುಷಿ ಆಯ್ತು ನನಗೆ. ಇದರಲ್ಲೂ ಇದ್ದಾವೆ, ಸಾಕಷ್ಟು ಇದ್ದಾವೆ. ಸೊ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತಾ. ಸೊ ಅಕ್ಕಿ ಚೀಲ ಆಗಿರ್ಬೋದು, ಯಾವುದೋ ಇಂಥದ್ದು ಒಂದು ಕೆಳಗಡೆ ಒಂದು ಹೋಲ್ ಇರಬೇಕು, ಆ ಥರ ನೀವು ತೊಗೊಂಡು ಮಾಡ್ಬೇಕು, ಮಾಡೋಕ್ಕೆ ಟ್ರೈ ಮಾಡಿರಿ. ಇಲ್ಲಿ ನೋಡ್ರಿ, ಇದು ಹಿಂಗೆ ಹಾಕ್ತಾ ಹೋದಂಗೆ ಮಣ್ಣು ಎಷ್ಟು ಚ ನೀಟಾಗಿ ಬರಾಕತ್ತದ ಗೊತ್ತಾ, ಯಾವುದೂ ಸ್ಮೆಲ್ ಇಲ್ಲ ಇದ್ರನಾಗ. ಆಮೇಲೆ ಇದು ನೋಡ್ರಿ, ಇದನ್ನು ಪೂರ ತೆಳಗೆ ಹಾಕಿ ನಿಮಗೆ ತೋರಿಸ್ತೀನಿ ನಾನು. ಕೆಳಗೆ ಹಾಕಿ ಪೂರ್ತಿ ಇದ್ರೊಳಗೆ ಎಷ್ಟೆಲ್ಲ ಕೊಳ್ತದ, ಇನ್ನೂ ಎಷ್ಟು ಕೊಳೆಯೋದು ಬಾಕಿ ಇದೆ ಅಂಥೇಳಿ. ಸೊ ಚೆಂದಾಗಿ ಇದನ್ನು ಮುಚ್ಚಿ ಕತ್ತಲು ಆಗಂಗೆ ಅದ್ರ ಮೇಲೆ ಒಂದು ಬಟ್ಟೆನೋ ಏನಾರು ಹಚ್ಚಿ ನೀವು ಇಟ್ರಿ ಅಂತಂದ್ರೆ ಈ ರೀತಿ ನೋಡ್ರಿ ಎರೆಹುಳುಗಳು ತನ್ನಿಂದ ತಾನೇ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಇದ್ರನ್ಯಾಗ ನಮಗೆ ಬೇಕಾದಂಥ ನೈಟ್ರೋಜನ್, ಯೂರಿಯಾ ಭಾಳಷ್ಟು ಪ್ರಮಾಣನಾಗ ಸಿಗ್ತದೆ. ಈ ಹರಿ ಹಸಿ ತರಕಾರಿ ಹಾಕೋದ್ರಿಂದ ನೈಟ್ರೋಜನ್ ಭಾಳ ಪ್ರಮಾಣನಾಗ ಸಿಗ್ತದೆ ನಮಗೆ. ಈ ಹೊರಗಿಂದ ಏನೇ ನಾವು ಆಕಳ ಗೊಬ್ಬರ, ಹೆಂಡಿ ಗೊಬ್ಬರ ಏನು ತರ್ತೀವಲ್ಲ, ಅದ್ರದ್ದಷ್ಟೇ ಒಳ್ಳೆ ಪವರ್ಫುಲ್ಲಾಗಿರ್ತದೆ. ಇದು ಕೆಳಗಡೆ ನೋಡಿರಿ ದಪ್ಪ ದಪ್ಪ ಆಗಿರೋದು ಗಿ ಆ್ಯಕ್ಚುಲಿ ಇದೆಲ್ಲ ಗಾರ್ಡನ್ ವೇಸ್ಟ್ ಜಾಸ್ತಿ ಇತ್ತಿದ್ದು. ಅದ್ರದ್ದು ಗಿಡಗಳು ಸ ದೊಡ್ಡ ದೊಡ್ಡ ಪಂಟೆ ಎಲ್ಲ ಕೆಳಗೆ ಹಾಕಿದ್ದೆ, ಅದು ಇನ್ನೂ ಸ್ವಲ್ಪ ಕೊಳೆದ್ರಾಗ ಐತ್ರಿ. ಯಾಕಂದರೆ ಎಷ್ಟು ದಪ್ಪ ಇರ್ತದೆ ಅಷ್ಟು ಟೈಮ್ ತೊಗೊತದೆ, ಎಷ್ಟು ಸಣ್ಣ ಇರ್ತದೆ ಅಷ್ಟು ಜಲ್ದಿ ನಮ್ಮ ಗೊಬ್ಬರ ರೆಡಿ ಆಗ್ತದೆ. ನಿಮಗೆ ತೋರಿಸ್ತಾ ಹೋಗ್ತೀನಿ ಒಂದೊಂದೇ ಎಷ್ಟಿಷ್ಟೇ ನೋಡಿರಿ ಎಷ್ಟು ಎರೆಹುಳುಗಳಾಗಿದ್ವು ಇದ್ರನಾಗ ಅಂತಂದರೆ. ಸೊ ಎರೆಹುಳ ಆದಂಗೆ ಸ್ವಲ್ಪ ನಮ್ಮ ಗೊಬ್ಬರನೂ ಕ್ವಾನ್ ಚಲೋ ಕ್ವಾಲಿಟಿ ತಯಾರಾಗ್ತದೆ. ಆಮೇಲೆ ಇನ್ನೊಂದು ಏನಂದರೆ ಜಲ್ದಿ ಕೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ಇದು ಎರೆಹುಳು ತನ್ನ ಕೆಲಸ ಸ್ಟಾರ್ಟ್ ಮಾಡ್ತದಲ್ಲ, ಸೊ ಜಲ್ದಿ ಅದು ತನ್ನ ರೂಪ ಕಳ್ಕೊಂಡು ಗೊಬ್ಬರ ಆಗಿ ಪರಿವರ್ತನೆ ಆಗ್ತದೆ ಅದು ಎಲ್ಲ ಹಾಕಿರೋಂಥ ವೇಸ್ಟ್. ಮತ್ತು ಈ ಒಣ ಎಲೆಗಳನ್ನು ಹಾಕೋದ್ರಿಂದ ನಮ್ಗೆ ಒಳ್ಳೆ ಪ್ರಮಾಣದಾಗ ಜಿಂಕ್ ಸಿಗುತ್ತೆ. ಸೊ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಏನು ಬೇಕು ಅದೆಲ್ಲ ಸಿಗ್ತವೆ. ಸೂಕ್ಷ್ಮಾಣುಗಳು ಜಾಸ್ತಿ ಉತ್ಪತ್ತಿ ಆಗ್ತವೆ ಮಣ್ಣಿನಾಗ. ಈ ರೀತಿ ನೋಡ್ರಿ, ಇದು ಯಾವ ಇದ್ರಾಗ ಸ್ವಲ್ಪನೂ ಮಣ್ಣಿಲ್ಲ, ಎಲ್ಲನೂ ಈ ಕೊಳ್ತಿರೋಂಥದ್ದನ್ನೇ ಈ ರೀತಿ ಗೊಬ್ಬರ ರೂಪನಾಗ ಆಗ್ಯದ. ಇಲ್ಲಿ ನೋಡ್ರಿ ಎರೆಹುಳು ನೋಡ್ರಿ ಎಷ್ಟಿದಾವಂತ ಈಗ. ಅದನ್ನು ನಾನು ಒಂದೊಂದು ಅಂದರೆ ಎರಡು ಬ್ಯಾಗಲ್ಲಿ ಮಾಡ್ತೀನಿ ಇವಾಗ. ಸ್ವಲ್ಪ ದಪ್ಪ ಇರೋದು ಅದ್ರಾಗಿಷ್ಟು ಇದ್ರಾಗಿಷ್ಟು ಈ ರೀತಿ ಸ ಬಂದಿರೋಂಥದ್ದು ಡೈಲಿನೂ ನೀವು ಹಾಕಿ ಮಿಕ್ಸ್ ಮಾಡ್ಬೋದು. ಅಷ್ಟೇ ಸ್ವಲ್ಪ ಅವಾಗವಾಗ ಕೆಳಗ ಮೇಲೆ ಮಾಡ್ತಾಯಿದ್ರೆ ಗೊಬ್ಬರ ಭಾಳ ಜಲ್ದಿ ರೆಡಿ ಆಗುತ್ತೆ, ಆಮೇಲೆ ಭಾಳ ಚಲೋನೂ ಆಗುತ್ತೆ ರೀ ಅದು. ಇಲ್ಲಿ ನೋಡಿರಿ ಎಷ್ಟು ಚೆಂದಾಗಿದೆ ಅಂತಂದರೆ ನಾನು ಟಚ್ ಮಾಡಿದ್ರು ಗೊತ್ತಾಗುತ್ತೆ ಅಷ್ಟು ಚಲೋ ಆಗ್ಯದ. ಮತ್ತು ನಾನು ತೆಗಿತಾ ಹೋದಂಗೆ ನೋಡಿರಿ ಎರೆಹುಳು ಹಿಂಗೆ ಎಗ್ರಾಡ್ಲಿಕತ್ತಾವ ಅಂಥೇಳಿ. ಇದನ್ನು ನಾವು ಕಂಟಿನ್ಯೂಯಸ್ ಆಗಿ ಎರೆಹುಳನ ಎಲ್ಲೂ ಹೋಗ್ದಂಗೆ ನೋಡಿಕೊಂಡ್ರೆ ಇವೇ ದೊಡ್ಡವು ಕೂಡ ಆಗ್ತವೆ. ನಾನು ನಿಮಗೆ ಅದೇ ಹೇಳಿದ್ನಲ್ಲ, ಇನ್ನೊಂದು ಇದ್ರಲ್ಲಿ ನಿಮ್ಗೆ ತೋರಿಸ್ತೀನಿ. ಆದರೆ ಸ್ಟಾರ್ಟಿಂಗ್ ಬರಬೇಕಾದ್ರೆ ಈ ರೀತಿ ಸಣ್ಣ ಸಣ್ಣವೇ ಇರ್ತವೆ.
ನಾನು ನಿಮಗೆ ಇನ್ನೊಂದು ನನ್ನ ಡ್ರಮ್ನಲ್ಲಿರೋಂಥ ಎಲ್ಲ ವೇಸ್ಟನ್ನು ಹಾಕೀನಿ. ಅದರಲ್ಲಿ ಆ್ಯಕ್ಚುಲಿ ಅಂತಂದರೆ ಭಾಳಷ್ಟು ಎಲೆ ಎಲೆ ಗೊಬ್ಬರ ಅದ, ಎಲೆ ಎಲ್ಲ ತಂದು ಹಾಕಿದ್ದೆ ನಾನು. ಅದೇ ಗೊಬ್ಬರ ಅದೇ ಗೊಬ್ಬರ ರೆಡಿ ಆಗ್ಲಿಕ್ಕತ್ತಿತ್ತು. ಅದರೊಳಗೆ ನಾನೊಂದಿಷ್ಟು ಎರೆಹುಳನ ಬಿಟ್ಟುಕೊಂಡು ಈ ಕಿಚನ್ ವೇಸ್ಟು ಅದು ಇದು ಎಲ್ಲ ಹಾಕಿ ಅಲ್ಲಿನೂ ಕೂಡ ಗೊಬ್ಬರವನ್ನು ಮಾಡ್ತಾಯಿದ್ದೀನಿ. ಅದನ್ನು ಆಲ್ಮೋಸ್ಟ್ ಅರ್ಧ ಆಗಿತ್ತು. ಮತ್ತು ಅದರಲ್ಲಿ ನಾನು ಹೊಸ ಐಟಮ್ಸ್ ಎಲ್ಲ ಹಾಕಿದ್ದೀನಿ. ಹಾಗೆ ತಿರುಗಿಸ್ತಾ ಇರ್ತೀನಲ್ಲ, ಅವಾಗ ನೋಡಿದ್ದೀನಿ ಜಾಸ್ತಿ ಎರೆಹುಳ ಇದ್ವು ನೋಡಿರಿ ಅದ್ರಾಗ. ಇದನ್ನೆಲ್ಲ ಒಂದು ಚೀಲದಾಗ ಹಿಂಗೆ ತೆಗೆದಿಟ್ಕೊಂಡು ನಾವು ಬೇಕಾದಾಗ ಉಪಯೋಗ ಮಾಡ್ಕೊಂಡಿದ್ರೆ ಯಾಕೆ ಹೂವು ಹಣ್ಣು ಕಾಯಿ ಚಲೋ ಬರಂಗಿಲ್ಲ ರೀ, ಮಸ್ತಾಗಿ ಬರ್ತಾವೆ ನೋಡಿರಿ. ಟ್ರೈ ಮಾಡಿ ನೋಡಿರಿ. ಯಾಕಂದ್ರೆ ನಾನು ಜಾಸ್ತಿ ಗೊಬ್ಬರ ಹೊರಗಿನ ತರಂಗಿಲ್ಲ, ಯಾವಾಗಾರ ಒಂದು ಟೈಮ್ ಮಾತ್ರ ಈ ವರ್ಮಿ ಕಂಪೋಸ್ಟ್ ತರಿಸಿರ್ತೀನಿ ರೀ ಆನ್ಲೈನಿಂದ. ಈ ರೀತಿ ಮ್ಯಾಲೊಂದಿಷ್ಟು ನಾನು ಇದನ್ನು ಮುಚ್ಚೋ ಸಲುವಾಗಿ ಅಂತೇಳಿ ಒಂದಿಷ್ಟು ಏನಾರು ಹಾಕ್ಬೇಕಂತ ಮಾ ಹುಡುಕ್ಲಿಕತ್ತಿದ್ದೆ, ಏನೂ ಸಿಗಲಿಲ್ಲ. ಸದ್ಯಕ್ಕೆ ಇದು ಹಾಕೀನಿ. ಇದ್ರ ಮೇಲೊಂದು ಬಟ್ಟೆ ಹಚ್ಚಿಟ್ರೆ ಆಯ್ತು, ನಮ್ಮ ಗೊಬ್ಬರ ರೆಡಿ ಆಗ್ತಾನೆ ಇರುತ್ತೆ.